ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣ ಮೊದಲನೇದಾಗಿ ನಾನು ನಿಮಗೆ ಲೈವ್ ಪ್ರೂಫ್ ತೋರಿಸ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಇಲ್ಲಿ ಆಲ್ಮೋಸ್ಟ್ ಇವತ್ತು ಎಲ್ಲರ ಅಕೌಂಟಿಗೂ ಇಪ್ಪತ್ತೇಳು ಜಿಲ್ಲೆಗಳ ಅಕೌಂಟಿಗೆ ಹಣ ಬಂದಿದೆ. ಇದು ಮೇಯ್ನಾಗಿ ಇಲ್ಲಿ ಲೇಟೆಸ್ಟಾಗಿ ಬರ್ತಿರುವಂಥ ಒಂದಿಷ್ಟು ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದಿಷ್ಟು ನ್ಯೂಸ್ ಅಲ್ಲ, ಪ್ರತಿಯೊಬ್ಬರಿಗೂ ಇಲ್ಲಿ ಗೊತ್ತಿರಬೇಕಾಗುತ್ತೆ ಎಲ್ಲರ ಅಕೌಂಟಿಗೂ ಹಣ ಬಂದಿದೆ. ಇದು ಏನು ಇಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಏನಿವಾಗ ಕೇಳ್ತೀರ ಎಲ್ಲರೂ ಕೂಡ. ಫಸ್ಟ್ ಆಫ್ ಆಲ್ ಎಲ್ಲರ ಅಕೌಂಟಿಗೂ ಹಣ ಬಂದಿದೆ, ನೋಡಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಬ್ಯಾಂಕ್ ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ನಮ್ಮ ಹತ್ರ ಆಲ್ಮೋಸ್ಟ್ ಹೇಳಿಬಿಟ್ಟಿದ್ರಿ. ಅಂತಂದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ಹೇಳಿದ್ರಿ, ಹಣ ಬಂದಿಲ್ಲ ಸರ್, ಹಣ ಬಂದಿಲ್ಲ ಸರ್, ಏನು ಕತೆ ಇದು ಸರ್ಕಾರದ್ದು, ನಯ ಪೈಸೆ ಕೂಡ ಹಣ ಹಾಕೋದಿಲ್ಲ, ಒಂದು ರೂಪಾಯಿ ಹಣ ಬಂದಿಲ್ಲ, ಎನ್ ಏನು ಕತೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನಮ್ಗೆ ಹಣ ಬೇಕೇ ಬೇಕು ಸರ್, ನಮ್ಗೆ ಈ ರೀತಿ ಮಾಡಿದರೆ ಆಗಲ್ಲ ಅಂತ ಎಲ್ಲರೂ ಕೂಡ ಹೇಳಿದ್ರು. ಡೆಫಿನೆಟಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಇಲ್ಲಿ ಹಣ ಬರಬೇಕಂತಂದರೆ ಏನು ಮಾಡಬೇಕು? ಇಲ್ಲಿ ಇಲ್ಲಿ ಕೆಲವರು ಹೇಳಿದರು, ಇಲ್ಲಿ ಎಲ್ರಿಗೂ ನಾನು ಹೇಳ್ತಿರುವಂಥದ್ದು ನೈಂಟಿ ಪರ್ಸೆಂಟ್ ಜನ ಹೇಳಿದ್ರಿ ಇಲ್ಲಿ ಸರ್ ನಮ್ಗೆ ಹಣ ಬರೋದು ಡೌಟ್ ಸರ್, ಈ ಬಾರಿ ಭಾರಿ ಕಷ್ಟ ಇದೆ ಹಣ ಬರುವಂಥದ್ದಂತ. ಆದರೆ ನಾವು ವಿಡಿಯೋ ಮಾಡಿರುವಂಥದ್ದಕ್ಕೆ ಫಲಿಸಿತು ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ನಾವು ವಿಡಿಯೋ ಮಾಡೋಕ್ಕೋಸ್ಕರವೇ ಇಲ್ಲಿ ಸರ್ಕಾರ ಎಚ್ಚೆತ್ಕೊಂಡಿರುವಂಥದ್ದು, ಎಚ್ಚೆತ್ಕೊಳ್ತು. ಆ್ಯಂಡ್ ಇವತ್ತು ಬೆಳಗ ಮುಚ್ಚೆ ಅಂತಂದರೆ ಬೆಳಗ್ಗೆ ಬೆಳಿಗ್ಗೆನೇ ಇವತ್ತು ಹನ್ನೊಂದುವರೆಗೆ ಹನ್ನೊಂದುವರೆಗೆ ಇವತ್ತು ಜಮಾ ಹಣ ಜಮೆ ಆಗಿದೆ. ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ, ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ, ಒಟ್ಟು ಐದು ಕಂತಿನ ಹಣ. ಕೆಲವರಿಗೆ ಹದಿನಾರು ಹದಿನೇಳನೇ ಕಂತಿನ ಹಣನೇ ಬಂದಿಲ್ಲ, ಆ ಕಂತಿನ ಹಣಗಳು ಕೂಡ ಜಮೆ ಆಗಿರುವಂಥದ್ದು ಒಂದಿಷ್ಟು ಖುಷಿ ತರುವಂಥ ವಿಚಾರ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ. ಹಾಗಾಗಿ ಎಷ್ಟೋ ಜನ ಕೇಳ್ತಾ ಇದ್ದೀರ ಇಲ್ಲಿ, ನಮಗೆ ಈ ರೀತಿ ಮಾಡಿದರೆ ಆಗಲ್ಲ ಸರ್, ಭಾರಿ ಕಷ್ಟ ಆಗುತ್ತೆ ನಮಗೆ, ನೀವು ಏನು ಬೇಕಾದರೆ ಮಾಡಿ, ಹಣ ಇದ್ದರೆ ಹಾಕಿ, ಹಣ ತುಂಬ ಭಾರಿ ಕಷ್ಟ ಇದೆ ಇದು ನಮಗೆ, ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತು ಸರ್, ಏನು ಕತೆ ಇದು ಸರ್ಕಾರದ್ದು, ನಯ ಪೈಸೆ ಕೂಡ ಹಣ ಜಮೆ ಆಗಿಲ್ಲ, ಈ ರೀತಿ ಆದರೆ ಭಾರಿ ಕಷ್ಟ ಇದೆ ಅಂತ ಕೆಲವರು ಹೇಳಿದರು. ಡೆಫಿನೆಟಾಗಿ ನಾನು ಒಪ್ಕೊಳ್ತೇನೆ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನ ಅದನ್ನೇ ಹೇಳಿದರು. ಡೆಫಿನೆಟಾಗಿ ನಾನು ಒಪ್ ಏನು ಆಲ್ಮೋಸ್ಟ್ ಒಪ್ಕೊಳ್ತೇನೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಇಲ್ಲಿ, ನನಗೆ ಗೊತ್ತಿದೆ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬರ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದೇ ಇದೆ. ಆದರೆ ಇವತ್ತು ಹಣ ಜಮೆ ಆಯಿತು. ಬೆಳಗ್ಗಿನ ಜಾವ ಹನ್ನೊ ಸಾರಿ ಬೆಳಗಿನ ಜಾವ ಅಲ್ಲ, ಹನ್ನೊಂದುವರೆಗೆ, ಮಧ್ಯಾಹ್ನ ಹನ್ನೊಂದುವರೆಗೆ ಬಂತು. ಅಂದರೆ ಆಲ್ಮೋಸ್ಟ್ ಬೆಳಗ್ಗೆನೇ ಅಂತ ಇಟ್ಕೊಳ್ಳಿ, ಬೆಳಗ್ಗೆ ಹನ್ನೊಂದುವರೆಗೆ ಬಂತು. ಆಲ್ಮೋಸ್ಟ್ ಎಲ್ರಿಗೂ ಆಲ್ಮೋಸ್ಟ್ ಎರಡೆರಡು ಸಾವಿರ ರೂಪಾಯಿ ನನ್ನ ಪ್ರಕಾರ ಜಮೆ ಆಗಿರ್ಬೇಕು. ಯಾಕಪ್ಪ ಅಂತಂದರೆ ಎರಡೆರಡು ಸಾವಿರ ರೂಪಾಯಿ ಹಣ ಜಮೆ ಆಗಿರಬೇಕು. ಆ್ಯಂಡ್ ಹದಿನಾರು ಅಂದರೆ ಒಂದು ಕಂತು ಎರಡು ಕಂತು ಇದ್ದವರಿಗೆ ಆಲ್ಮೋಸ್ಟ್ ಒಂದು ಎರಡು ಸಾವಿರ ಪ್ಲಸ್ ನಾಲ್ಕು ಸಾವಿರ ಇರ್ಬೋದು. ಅದು ಜಾಸ್ತಿ ಇದ್ದವರಿಗೆ ಜಾಸ್ತಿನೂ ಆಗಿರ್ಬೋದು, ಹೇಳಲಿಕ್ಕಾಗಲ್ಲ. ಆದರೆ ನನ್ನ ಪ್ರಕಾರ ಹೇಳಬೇಕಂತಂದರೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿರುವಂಥ ಎಲ್ಲ ಸಾಧ್ಯತೆ ಇದೆ, ಎಲ್ಲ ಸಾಧ್ಯತೆ ಇದೆ. ಇಂದು ಬೆಳಗ ಏನು ಬೆಳಗ್ಗೆ ಮುಂಚೆ ಎಲ್ರಿಗೂ ಹಣ ಜಮೆ ಆಗಿದೆ, ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಿದೆ. ಇದು ಒಂದು ಖುಷಿ ತರುವಂಥ ವಿಚಾರ ಅಂತ ಹೇಳ್ತಾ ಸ್ನೇಹಿತರೆ. ಮತ್ತು ನಿಮಗೆ ಇಲ್ಲಿ ಎಲ್ರಿಗೂ ನಾ ಹೇಳ್ತಾ ಇರುವಂಥದ್ದು, ಫಸ್ಟ್ ಆಫ್ ಆಲ್ ನೀವು ಎಲ್ಲರೂ ಕೂಡ ಯಾರೆಲ್ಲ ಹಣವನ್ನು ಪಡಿ ಅಂದರೆ ಹಣ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅವರೆಲ್ಲರೂ ಒಂದು ವಿಚಾರ ಹೇಳ್ಬೇಕಂತಂದರೆ, ನೀವು ಹಣ ಬಂದಿಲ್ಲ ಅಂತಂದರೆ ನಿಮ್ದು ಇ ಕೆ ವೈ ಸಿ ಆಗಿದೆ ನೋಡ್ಕೊಳ್ಳಿ. ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ನೀವು ಇ ಕೆ ವೈ ಸಿ ಮಾಡಿ ಎಲ್ರಿಗೂ ಡೆಫಿನೆಟಾಗಿ ಇ ಕೆ ವೈ ಸಿ ಯಾರು ಮಾಡಿಲ್ಲ ಅವ್ರಿಗೆ ಹೇಳಿ, ಡೆಫಿನೆಟಾಗಿ ಇ ಕೆ ವೈ ಸಿ ಇಲ್ಲ ಅಂತಂದರೆ ಒಂದಿಷ್ಟು ಕಷ್ಟ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕಪ್ಪ ಅಂತಂದರೆ E K Y C at ಪ್ರೆಸೆಂಟ್ನಲ್ಲಿ ತುಂಬ ಒಂದು ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನೀವು ಹೇಳ್ಬೋದು, ಇವಾಗ ನಮ್ಮ ಪಕ್ಕದ ಮನೆಯವ್ರಿಗೆ ಬಂದಿದೆ ಸರ್, ನಮ್ಗೆ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ, ಆದರೆ ನಮ್ಗೆ ಹಣ ಬಂದಿಲ್ಲ, ಏನು ಕತೆ ಇದು ನಮಗೆ ಅಂದರೆ ಸ ಏನು ಸರ್ಕಾರ ಇಲ್ಲಿ ನಮಗೆ ರೇಷನ್ ಕಾರ್ಡ್ ಇದೆ ನಮ್ಮ ಹತ್ರನ, ನಮ್ಮ ಹತ್ರ ಪ್ರತಿಯೊಂದು ಕೂಡ ಇದೆ, ಇಲ್ಲಿ ಏನಿದು ಸರ್ಕಾರ ಇದು ಮೋಸ ಮಾಡ್ತಾ ಇದೆಯಾ, ಒಬ್ರಿಗೆ ಒಂದು ರೀತಿ ಇನ್ನೊಬ್ರಿಗೆ ಒಂದು ರೀತಿ ಅಂತ ನೀವು ಕೇಳ್ತೀರ. ಇಲ್ಲ. ಮತ್ತು ಇಲ್ಲಿ ಎಲ್ಲರೂ ಕೂಡ ಬೆ ಬೆಳಿಗ್ಗೆಯಿಂದನೇ ತುಂಬ ಅಂದರೆ ತುಂಬ ಜನ ಬ್ಯಾಡ್ ಕಮೆಂಟ್ ಮಾಡಿದ್ರು ಕೆಲವರು ಎಲ್ಲರೂ ಕೂಡ, ನನಗೆ ಗೊತ್ತಿದೆ ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಬ್ಯಾಡ್ ಕಮೆಂಟೇ ಮಾಡಿದ್ರಿ, ಕೆಟ್ಟ ಕೆಟ್ಟ ಕಮೆಂಟ್, ಏನಿದು ಸರ್ ಸರ್ಕಾರ ಇಲ್ಲಿ ಒಂದು ರೂಪಾಯಿ ನಮ್ಗೆ ಹಾಕ್ತಾ ಇಲ್ಲ, ಆದರೆ ನಾವು ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಈ ರೀತಿ ಎಲ್ಲ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ಇನ್ನೂ ಕೂಡ ಕೆಟ್ಟ ಕಮೆಂಟ್ಗಳು ಕೂಡ ಕೆಲವರು ಮಾಡಿದ್ದೀರ. ಆದರೆ ಎಲ್ಲರೂ ಕೂಡ ಕೆಟ್ಟ ಕಮೆಂಟ್ ಮಾಡಿದ್ದೀರಾ, ಹಾಗಾಗಿ ಸರ್ಕಾರ ಎಚ್ಚೆತ್ಕೊಂಡಿರುವಂಥದ್ದು. ಅದು ತುಂಬ ಅಂದರೆ ಕೆಟ್ಟ ಕಮೆಂಟ್ ಮಾಡಿ ಅಂತ ನಾನು ಹೇಳಿ ಅಂದರೆ ಹೇಳ್ತಾ ಇಲ್ಲ, ಆದರೆ ಇಲ್ಲಿ ಸರ್ಕಾರ ಆಲ್ಮೋಸ್ಟ್ ಏನೇ ಆಗಲಿ ಎಚ್ಚೆತ್ತುಕೊಂಡಿದೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಕೆಟ್ಟ ಕಮೆಂಟ್ ರಿಯಲಿ ಮಾಡಬೇಡಿ, ಯಾರು ಕೂಡ ಮಾಡಬಾರ್ದು. ಅದಕ್ಕೆ ಹೇಳ್ತಿರುವಂಥದ್ದು ನಾನು, ಆಲ್ಮೋಸ್ಟ್ ಎಲ್ಲರದ್ದು ಕೂಡ ಕೆಟ್ಟ ಕಮೆಂಟ್ ಇತ್ತು, ಹಾಗಾಗಿ ಯಾರು ಕೂಡ ನೆಕ್ಸ್ಟ್ ವಿಡಿಯೋದಿಂದ ಕೆಟ್ಟ ಕಮೆಂಟ್ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಆ್ಯಂಡ್ ಸರ್ಕಾರ ಎಚ್ಚೆತ್ಕೊಂಡಿದೆ, ಆ್ಯಂಡ್ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಪ್ರತಿಯೊಬ್ಬರಿಗೂ ಎಲ್ರಿಗೂ ಸಿಗೋಣ ಸ್ನೇಹಿತರೆ. ಆಲ್ಮೋಸ್ಟ್ ಇಲ್ಲಿ ಕೆಲವರ ಆಲ್ಮೋಸ್ಟ್ ಇಲ್ಲಿ ಹೇಳ್ಬೋದು ಇವಾಗ ಸರ್ ನಮಗೆ ಹಣ ಬಂದಿದೆ, ಆದರೂ ಕೂಡ ನಮಗೆ ಇಲ್ಲಿ ಕೆಲವರಿಗೆ ಎರಡೆರಡು ಮೂರು ಮೂರು ಕಂತಿನ ಹಣ ಬಂದಿಲ್ಲ ಸರ್, ಏನು ಸರ್ ಇದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಇಲ್ಲಿ ಕೆಲವ್ರು ಹೇಳ್ತಾರೆ. ಅದು ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ಕೆಲವರೇ ಅಂದರೆ ಆಲ್ಮೋಸ್ಟ್ ಅಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ತುಂಬ ಕಂತುಗಳು ಬಂದಿಲ್ಲ. ಅಂದರೆ ಏನು ಇವಾಗ ನಮ್ಮ ಮನೆಯಲ್ಲಿ ಇವಾಗ ನಾವು ನೋಡೋದಾದರೆ ಆಲ್ಮೋಸ್ಟ್ ಪಕ್ಕದ ಮನೆಗೆ ಬಂದಿದೆ, ನಮ್ಮ ಮನೆಗೆ ಬಂದಿಲ್ಲ ಅಂತಂದಾಗ ನಮಗೆ ಬೇಜಾರಾಗಿ ಆಗುತ್ತೆ. ಅದು ಅಬ್ಸ ಅಬ್ಸಲ್ಯೂಟ್ಲಿ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ, ಡೆಫಿನೆಟ್ಲಿ ಬೇಜಾರಾಗೇ ಆಗುತ್ತೆ. ಯಾಕಪ್ಪ ಅಂತಂದರೆ ಇವಾಗ ನೀವು ನೋಡ್ಬೋದು ಏನೇ ಆಗಲಿ, ಇವಾಗ ಏನು ಪಕ್ಕದ ಮನೆಯವರಿಗೆ ಹಣ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ, ಆ ರೀತಿ ಕ್ವಶನ್ ಬರುತ್ತೆ ಆ್ಯಂಡ್ ಬೇಜಾರು ಕೂಡ ಆಗುತ್ತೆ. ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲರ ಅಕೌಂಟಿಗೂ ಹಣ ಬರಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ನೆಕ್ಸ್ಟ್ ಅಪ್ಡೇಟ್ಗಾಗಿ.